ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಇನ್ನೇನು ನವರಾತ್ರಿ ಹಬ್ಬ ಪ್ರಾರಂಭ ಆಗುತ್ತೆ. ಈ ಒಂದು ನವರಾತ್ರಿಯಲ್ಲಿ ಉಪವಾಸವನ್ನು ಯಾವ ಥರ ಕೈಗೊಳ್ಳಬೇಕು, ಉಪವಾಸ ಕೈಗೊಳ್ಳುವಂತಹ ಕೆಲವು ನಿಯಮಗಳಿದ್ದಾವೆ ನೋಡ್ರಿ. ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನವರಾತ್ರಿ ಉಪವಾಸ ನೋಡ್ರಿ, ಹಿಂದಿಯಲ್ಲಿ ವ್ರತ ಅಂತಂದು ಕರೆಯಲ್ಪಡೋ ಈ ಹಬ್ಬ ನೋಡ್ರಿ ದೇಶದ ಜನಪ್ರಿಯ ಸಂಪ್ರದಾಯದೊಳಗೆ ಒಂದಂತಲೇ ಹೇಳ್ಬೋದು. ಈ ದಿನ ನೋಡ್ರಿ, ದುರ್ಗಾದೇವಿ ರಾಕ್ಷಸರ ಮೇಲೆ ಜಯಗಳಿಸಿದ ಒಂದು ಗೌರವಾರ್ಥವಾಗಿ ನಾವು ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ ನೋಡ್ರಿ. ಹಲವಾರು ಬಾರಿ ಏನಪ್ಪ ಅಂದ್ರೆ ಮಹಿಷಾಸುರನ ಸೋತ ನಂತರ ದೇವತೆಗಳೆಲ್ಲ ತಮ್ಮ ದೈವಿಕ ಶಕ್ತಿಯನ್ನು ಒಟ್ಟುಗೂಡಿಸಲು ನಿರ್ಧರಿಸಿದರು ಮತ್ತು ದುರ್ಗಾದೇವಿಗೆ ಜನ್ಮ ನೀಡಿದರು ಅಂತ ಹೇಳಲಾಗುತ್ತೆ. ಮತ್ತು ಹದಿನೈದು ದಿನಗಳ ಕಾಲ ಹೋರಾಡಿದ ನಂತರ ದುರ್ಗಾದೇವಿ ನೋಡ್ರಿ ಮಹಿಷಾಸುರನನ್ನು ಕೊಂದ್ಲು ಅಂತಂದು ಪುರಾಣದ ಕಥೆಯೊಳಗೆಲ್ಲ ಬರುತ್ತೆ. ಮತ್ತು ಈ ನೋಡ್ರಿ, ಈ ದುರ್ಗಾದೇವಿ ಒಂದು ನಿಮಿತ್ತ ನವರಾತ್ರಿಯಲ್ಲಿ ಉಪವಾಸದ ನಿಯಮಗಳು ಇದಾವೆ. ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ ನೋಡ್ರಿ. ಫಸ್ಟ್ ಹೇಳ್ಬೇಕಪ್ಪ ಅಂದ್ರೆ ಮೊದಲೇದ್ದು ಏನು ನಿಯಮ ಅಂತಂದ್ರೆ, ಈ ಹಬ್ಬಕ್ಕಿಂತ ಮುಂಚೆನೇ ಮನೆಯನ್ನು ಮೊದಲು ಸ್ವಚ್ಛವಾಗಿ ಇಡಬೇಕು, ಕ್ಲೀನ್ ಮಾಡ್ಬೇಕು ನೋಡ್ರಿ. ಮತ್ತು ಅದೇ ಥರನ ಆ ನಂತರ ನೋಡ್ರಿ, ಪೂಜೆಗಳು, ಉಪವಾಸಗಳು ಮತ್ತು ಆಚರಣೆಗಳ ಸಮಯದಲ್ಲಿ ದೇವಿಯನ್ನು ನಾವು ಮನೆಗೆ ಆಹ್ವಾನಿಸೋದ್ರಿಂದ ಸ್ವಚ್ಛವಾಗಿರಲು ಆದಷ್ಟು ಮಾಡಬೇಕು. ಈ ಹಬ್ಬದ ಸಮಯದೊಳಗೆ ನೋಡ್ರಿ ಕೆಲವೊಂದು ಸರಳ ವಿಷಯಗಳಿವು ಅಂತಲೇ ಹೇಳ್ಬೋದು. ಮತ್ತು ಕೆಲವರ ನೋಡ್ರಿ ಒಂಬತ್ತು ದಿನಗಳ ಕಾಲ ಮಾಡ್ತಾರೆ ಉಪವಾಸವನ್ನು. ಇನ್ನು ಕೆಲವರಿಗೆ ಆಗೋದಿಲ್ಲ, ಅವರ ಸಾಧ್ಯತೆ ನೋಡಿಕೊಂಡು ಮಾಡ್ತಾರೆ. ಐದು ದಿವಸ, ಮೂರು ದಿವಸ, ಎರಡು ದಿವಸ ಈ ಥರ ಮಾಡ್ತಾರೆ. ಇನ್ನು ಮತ್ತು ಕೆಲವರು ಯಾವ ಥರ ಅಂತಂದರೆ ಒಂಬತ್ತು ದಿವಸ ಉಪವಾಸ ಇದ್ದಾಗ ಪ್ರತಿ ಒಂಬತ್ತು ದಿವಸನೂ ಮಾಡೋಕ್ಕಾಗೋದಿಲ್ಲ ಅಂತ ಒಟ್ಟಿನಲ್ಲಿ ಮನೆಯಲ್ಲಿ ಒಬ್ಬರು ಇರ್ತಾರೆ ದಿನಾಲು, ಆ ಥರ ಕೂಡ ಸಂಪ್ರದಾಯ ಮಾಡ್ತಾರೆ ನೋಡಿರಿ. ಪ್ರತಿಯೊಂದು ದಿವಸ ಒಬ್ಬೊಬ್ಬರಿಗೆ ನಿಗದಿಪಡಿಸಿ ಒಂಬತ್ತು ದಿವಸ ಮಾಡ್ತಾರೆ. ಇನ್ನು ಕೆಲವರು ಒಬ್ಬರೇ ಇರ್ತಾರೆ. ಅದು ಅವರವರ ಯಾವ ಥರ ಅವ್ರಿಗೆ ಸಾಧ್ಯನೋ ಆ ಥರ ಇರುವಂಥದ್ದು ನೋಡಿರಿ. ಈ ಥರ ಭಾಳಷ್ಟು ಜನರು ಏನಂತಂದ್ರೆ ಇದನ್ನು ಇಷ್ಟಪಡೋದಿಲ್ಲ, ಒಬ್ಬೊಬ್ಬರೇ ಇರೋದು. ಒಬ್ಬರ ಮೂರು ದಿವಸ ಐದು ದಿವಸ ಇರ್ತಾರೆ, ಆ ಥರನೂ ಮಾಡ್ತಾರೆ. ಮತ್ತು ಮನೆಯೊಳಗೆ ಕೆಲವರು ಎಲ್ಲರೂ ಒಂದು ಸ್ವಲ್ಪ ಜನ ಏನಿರ್ತಾರೆ ಅವರೆಲ್ಲರೂ ಪದ್ಧತಿಗನುಸಾರವಾಗಿ ಉಪವಾಸವನ್ನು ಮಾಡ್ತಿರ್ತಾರೆ. ಅದು ಅವರವ್ರಿಗೆ ಬಿಟ್ಟಿರುವಂತಹ ನಿಯಮ ನೋಡಿರಿ. ಈ ಥರ ಒಂದು ಇರ್ತೈತಿ ನವರಾತ್ರಿ ಉಪವಾಸದ ಸಮಯದೊಳಗೆ ನೋಡಿರಿ. ಈ ಸಮಯದೊಳಗೆ ನೋಡಿರಿ ಬಾರ್ಲಿಯನ್ನು ಬೆಳಿತಾರೆ ಮನೆಯಲ್ಲಿ. ಇದು ಯಾಕಪ್ಪ ಅಂತಂದ್ರೆ ಆದಷ್ಟು ಕುಟುಂಬದ ಅದೃಷ್ಟ ಉತ್ತಮವಾಗಿರುತ್ತೆ ಅದು ಬೆಳೆದಷ್ಟು ಅಂತ ಒಂದು ನಂಬಿಕೆ. ಇದೊಂದು ಏನಪ್ಪ ಅಂತಂದರೆ ಎತ್ತರವನ್ನು ಸೂಚಿಸುತ್ತೆ ನೋಡಿರಿ. ಅವರ ಎತ್ತರವನ್ನು ಹಸಿರು ಬಣ್ಣವನ್ನು ಶುಭ ಅಂತ ಪರಿಗಣನೆ ಮಾಡಿ ಅದನ್ನು ಬೆಳೀತಾರೆ. ಕೊನೆಯ ದಿನದಂದು ಆ ಒಂದು ಬೆಳೆದಿರುವಂಥದ್ದನ್ನು ಹರಿಯುವ ನೀರಿನಲ್ಲಿ ಮುಳುಗಿಸೋದು ಶುಭ ಅಂತ ಪರಿಗಣನೆ ಮಾಡ್ತಾರೆ ನೋಡಿರಿ. ಇಲ್ಲ ಅಂತಂದರೆ ದೇವಾಲಯದ ಹತ್ರ ಇರುವಂಥ ಅರಳಿ ಮರದ ಕೆಳಗೆ ಅದನ್ನು ಇಡಬಹುದು. ಇದು ಕೂಡ ಒಂದು ನಿಯಮ ಅಂತಲೇ ಹೇಳ್ಬೋದು ನೋಡಿರಿ. ಮತ್ತು ಉಪವಾಸದಲ್ಲಿ ಏನಪ್ಪ ಅಂತಂದರೆ ಏನು ತಿನ್ನುವಂಥದ್ದು ಏನೂ ಇಲ್ಲ, ಅದನ್ನು ಕೂಡ ನೋಡೋಣಂತೆ. ನವರಾತ್ರಿ ಉಪವಾಸ ನೋಡಿರಿ ಒಂಬತ್ತು ದಿನ ಮಾಡುವವರು ಮಧ್ಯದಲ್ಲಿ ಏನು ಸೇವನೆ ಮಾಡಬೇಕು ಮತ್ತು ಯಾವ ಥರ ಇರಬೇಕು, ಯಾರೆಲ್ಲ ಉಪವಾಸವನ್ನು ಮಾಡಬೇಕು, ಯಾರು ಮಾಡಬಾರ್ದು ಅನ್ನೋದನ್ನು ಕೂಡ ನೋಡೋಣಂತೆ. ಒಂಬತ್ತು ದಿವಸ ನೋಡಿರಿ ನವದುರ್ಗೆಯರ ಪೂಜೆ ಮಾಡಿ ಆರಾಧನೆಯನ್ನು ಮಾಡ್ತೀವಿ. ಹಾಗಾಗಿ ಕೆಲವೊಂದು ನಿಯಮಗಳು ಕಡ್ಡಾಯ ಅಂತಲೇ ಹೇಳ್ಬೋದು. ಅವು ಏನಪ್ಪ ಅಂತಂದ್ರೆ ನಾವು ಆ ಟೈಮಲ್ಲಿ ನೋಡಿರಿ ಪ್ರತಿನಿತ್ಯ ಒಂದು ಟೈಮು ಮಾತ್ರ ಸಾತ್ವಿಕ ಆಹಾರವನ್ನು ತಗೋಬೇಕು. ಇನ್ನು ಮಿಕ್ಕಿರೋ ಟೈಮಲ್ಲೆಲ್ಲ ಹಾಗೆಲ್ಲ ತಿನ್ನೋಕೆ ಬರಲ್ಲ. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಯಾವುದು ತಿನ್ನಬಾರ್ದು ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ಆದಷ್ಟು ನಿಷಿದ್ಧ ಅಂತಲೇ ಹೇಳ್ಬೋದು. ಮತ್ತು ಮನೆಯಲ್ಲಿರೋರು ಕೇಳೋದಿಲ್ಲ ಅಂದರೆ ಅಟ್ಲೀಸ್ಟ್ ಉಪವಾಸ ಮಾಡೋರು ತಿನ್ನೋದು ಬಿಟ್ಟು ಇನ್ನು ಮಿಕ್ಕವರು ತಿನ್ಬೋದು, ಅದನ್ನು ಆ ಥರನೂ ಮಾಡ್ಕೋಬೋದು ನೋಡಿರಿ. ಗೋಧಿ, ಅಕ್ಕಿ, ಉಪ್ಪು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಇಂಥವೆಲ್ಲ ಏನಂತಂದರೆ ಎಣ್ಣೆಗಳಂಥ ವಸ್ತುಗಳನ್ನು ಕೂಡ ಸೇವಿಸೋದು ಸಂಪೂರ್ಣವಾಗಿ ತಪ್ಪಿಸ್ಬೇಕು ಅಂತ ಹೇಳ್ತಾರೆ. ಆದರೆ ಈ ಕೆಂಪು ಉಪ್ಪು ಅಂತಾರೆ ನೋಡಿರಿ, ಅದನ್ನು ಸೇವನೆ ಮಾಡ್ಬೋದು. ಏನಂತಂದರೆ ದೇಹಕ್ಕೆ ಉಪ್ಪಿನಂಶ ಬೇಕಲ್ಲ, ಆರೋಗ್ಯನೂ ಚೆನ್ನಾಗಿರ್ಬೇಕಂದ್ರೆ ಸಾತ್ವಿಕ ಆಹಾರವನ್ನು ತಿನ್ನೋದು ಒಳ್ಳೆಯದು. ಮತ್ತು ಇನ್ನು ಕೆಲವ್ರು ಏನಂತಂದರೆ ಉಪವಾಸ ಇದ್ದಾಗ ಈ ಥರ ಏನು ಅವಲಕ್ಕಿ ಅವಲಕ್ಕಿನ ತಿಂತಾರೆ. ಅಂದ್ರೆ ಅದಕ್ಕೇನು ಈರುಳ್ಳಿ ಬೆಳ್ಳುಳ್ಳಿ ಹಾಕೋಂಗಿಲ್ಲ, ಹಂಗೆ ಅವಲಕ್ಕಿನ ಮಾಡಿ ಹಚ್ಕೊಂಡು ತಿಂತಾರೆ ನೋಡಿರಿ. ಆ ಥರ ತಿನ್ಬೋದು. ಇನ್ನು ಕೆಲವ್ರು ಹಣ್ಣು, ಜ್ಯೂಸು ಮತ್ತು ಪಾನೀಯಗಳ ಸೇವನೆಯನ್ನು ಮಾಡ್ಬೋದು, ಕುಡಿಬೋದು. ಹಾಲು ಆ ಥರ ಎಲ್ಲ ಕುಡ್ಕೋಬೋದು ನೋಡಿರಿ. ಆಮೇಲೆ ಏನು ತಿನ್ನ ತಿನ್ನಬಾರ್ದು ಅಂದರೆ ಮಾಂಸಾಹಾರವನ್ನು ತಿನ್ನೋಂಗಿಲ್ಲ ಮತ್ತು ಧೂಮಪಾನನೂ ಕೂಡ ಮಾಡೋಂಗಿಲ್ಲ. ಆದಷ್ಟು ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು ನೋಡಿರಿ. ಇದಿಷ್ಟೂ ಏನಂತಂದ್ರೆ ತಿನ್ನಬಾರ್ದಂಥ ವಸ್ತುಗಳು. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂತಂದರೆ ಕೆಲವರು ಉಪವಾಸವನ್ನು ಮೂರು ದಿನ ಅಥವಾ ಐದು ದಿನವೂ ಮಾಡ್ತಾರೆ. ಅಂದ್ರೆ ಕೊನೆ ಮೂರು ದಿನ, ಕೊನೆ ಐದು ದಿವಸ, ಈ ಥರ ಅವ್ರು ಯಾವ ಥರ ಸಂಕಲ್ಪ ಮಾಡ್ಕೊಂಡು ಮಾಡ್ತಾರೆ ನೋಡಿರಿ ಆ ಥರ. ಅದಕ್ಕೇನಂತಂದ್ರೆ ಸೂರ್ಯೋದಯಕ್ಕಿಂತ ಮುಂಚೆನೇ ಸ್ನಾನ ಎಲ್ಲ ಆಗ್ಬೇಕು ನೋಡಿರಿ. ಮತ್ತು ಮಾಡಿಕೊಂಡು ಆ ನಂತರ ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ಉಪವಾಸ ಕೈಗೊಳ್ಳೋರು ಏನಪ್ಪ ಅಂದರೆ ಈ ಥರ ರೂಲ್ಸ್ ಫಾಲೋ ಮಾಡಬೇಕು. ಮತ್ತು ಎರಡು ಸಾರಿ ಸ್ನಾನವನ್ನು ಮಾಡಬೇಕು ಸಾಧ್ಯ ಆದರೆ. ಇಲ್ಲ ಅಂದರೆ ಬೆಳಗ್ಗೆ ಆದರೂ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ದೀಪ ಹಚ್ಚೋದು ನೋಡಿರಿ. ಆದರೆ ಅಖಂಡ ದೀಪ ಇದ್ದವ್ರು ಮಾತ್ರ ಎರಡು ಸಾರಿ ಎರಡು ಸಾರಿ ಸ್ನಾನ ಮಾಡೋದು ಕಡ್ಡಾಯ. ಯಾಕಂದರೆ ಸಾಯಂಕಾಲ ಎಣ್ಣೆ ಅದೆಲ್ಲ ಹಾಕಬೇಕಂದ್ರೆ ದೇವ್ರ ಮನೆಯೊಳಗೆ ಹೋಗಬೇಕು, ಅದು ಭಾರಿ ಮಡಿ ಉಡಿಯಿಂದ ಮಾಡಿರೋದ್ರಿಂದ ಸಂಜೆ ಅವರು ಮಾ ಸ್ನಾನ ಇನ್ನೊಂದು ಸರಿ ಮಾಡಿ ಯಾರಾದರೂ ಆಗಿರಲಿ ಮನೆಯಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ಳೋವಂಥದ್ದು ನೋಡಿರಿ. ಆ ಥರ ಎಲ್ಲ ಇರುತ್ತೆ. ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಅಂತೂ ನಿಷಿದ್ಧ, ಆದಷ್ಟು ತ್ಯಜಿಸಿದರೆ ಒಳ್ಳೆಯದು. ಮತ್ತು ಈ ಸೂರ್ಯಾಸ್ತದ ನಂತರ ನೋಡಿರಿ ಒಂದು ಟೈಮು ಸಾತ್ವಿಕ ಆಹಾರವನ್ನು ತೊಗೋಬೋದು, ಕಲ್ಲುಪ್ಪನ್ನು ಬಳಸ್ಕೋಬೋದು.
ಸೈಂದ್ರ ಲವಣ ಅಂತಾರೆ ನೋಡ್ರಿ ಅದು. ಮತ್ತು ಇದು ಪ್ರಾಕೃತಿದತ್ತ ಉಪ್ಪಾಗಿರೋದ್ರಿಂದ ದೇಹಕ್ಕೆ ಮತ್ತು ನಾಲಿಗೆಗೆ ಒಳ್ಳೇದಂತಲೇ ಹೇಳ್ಬೋದು. ಜೊತೆಗೆ ಅವಲಕ್ಕಿನೂ ಕೂಡ ತೊಗೋಬೋದು. ಕೆಲವರು ಸಾಬುದಾನಿ ಪದಾರ್ಥಗಳನ್ನು ಕೂಡ ತೊಗೋತಾರೆ, ಅದನ್ನು ತೊಗೋಬೋದು. ಈ ಥರ ಒಂದಷ್ಟು ನಿಯಮಗಳನ್ನು ಮಾಡಬೇಕಾಗತ್ತೆ. ಮತ್ತು ಯಾರು ಉಪವಾಸ ಕೈಗೊಳ್ತಾರೆ, ಯಾರು ಇದು ಮಾಡ್ತಾರೆ ನೋಡಿರಿ, ಅವರೆಲ್ಲ ಏನಂದರೆ ಕಪ್ಪು ಬಟ್ಟೆನ ಧರಿಸೋ ಹಾಗಿಲ್ಲ. ಮತ್ತು ಅದ್ರ ಜೊತೆಗೆ ಇನ್ನೊಂದು ಏನಂತಂದರೆ, ಯಾರು ಉಪವಾಸವನ್ನು ಮಾಡಬಾರ್ದು ಅಂತ ನೋಡೋದಾದರೆ ಗರ್ಭಿಣಿ ಮಹಿಳೆಯರು ಮತ್ತು ಬಾಣಂತಿಯರು ಮತ್ತು ಸಕ್ಕರೆ ಕಾಯಿಲೆ ಇರುವಂಥವ್ರು, ತ ಈ ಥರ ಎಲ್ಲ ತೊಂದರೆ ಇರುವಂಥವ್ರು ಉಪವಾಸವನ್ನು ಆದಷ್ಟು ಮಾಡಬಾರ್ದು. ಮತ್ತು ಮನೆಯಲ್ಲಂತೂ ನಾನ್ ವೆಜ್ಜು ಮಾಡೋ ಹಾಗಿಲ್ಲ. ಇದಿಷ್ಟು ಅಂದರೆ ನೇಮನೀತಿ ದೇವಿ ಅಲ್ಲ, ಹಾಗಾಗಿ ನೋಡಿರಿ. ಉಪವಾಸ ಇದ್ದಂಥ ಸಮಯದಲ್ಲಿ ನಾವು ಏನು ಮಾಡಬೇಕು ಅಂತ ನೋಡೋದಾತಪ್ಪ ಅಂದ್ರೆ, ಅಂಥ ಸಮಯದಲ್ಲಿ ನಾವು ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ನಾವು ದೇವರ ಜಪ ತಪವನ್ನು ಮಾಡುವಂಥದ್ದು, ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಧ್ಯಾನವನ್ನು ಮಾಡುವಂಥದ್ದು, ಜೊತೆಗೆ ಸಾಯಂಕಾಲದೊತ್ತು ಸಹಸ್ರನಾಮವನ್ನು ಹೇಳುವಂಥದ್ದು, ಲಲಿತಾ ಸಹಸ್ರನಾಮ ಇವೆಲ್ಲ ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ, ಇದೆಲ್ಲ ಹೇಳೋದ್ರಿಂದ ಒಳ್ಳೇದು ನೋಡಿರಿ. ಮತ್ತು ನಮ್ಮ ಮನಸ್ಸಿಗೂ ಕೂಡ ನೆಮ್ಮದಿ ಉತ್ತಮ ಅಂತಲೇ ಹೇಳ್ಬೋದು. ಮತ್ತು ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ, ಉಪವಾಸ ನಿಯಮವನ್ನು ನಾವು ಯಾವಾಗ ಮುರಿಬೇಕಂದ್ರೆ, ಯಾವಾಗ ಅಂತ್ಯಗೊಳಿಸಬೇಕು ಅಂತ ನೋಡೋದಾದರೆ, ಈಗ ನಾವು ನವರಾತ್ರಿ ಪೂರ್ತಿ ಮುಗಿಯೋವರೆಗೂ ಇದ್ವಿ ಅಂತಂದ್ರೆ ಕೊನೆ ದಿವಸ ದಶಮಿ ದಿವಸ ನೋಡಿರಿ, ದೇವರ ನೈವೇದ್ಯಕ್ಕಂತಂದು ಅವತ್ತಿನ ದಿವಸ ಸ್ವಲ್ಪ ಎಲ್ಲ ಅಡುಗೆನೂ ಮಾಡೇ ಮಾಡಿರ್ತಾರೆ ನೋಡಿರಿ. ಹೋಳಿಗೆ ಆದಷ್ಟು ಅವ್ರವ್ರು ಏನು ಅವ್ರವ್ರದ್ದು ಇರುತ್ತೆ ನೋಡಿರಿ. ನಮ್ಮ ಕಡೆ ಅಂತೂ ಹೋಳಿಗೆ ಮಾಡ್ತಾರೆ. ಅದು ಮಾಡಿ ಆದಮೇಲೆ ನಾವು ದೇವ್ರ ನೈವೇದ್ಯ ಎಲ್ಲ ಮಾಡ್ತೀವಿ ನೋಡಿರಿ. ಮತ್ತು ಆ ದಿವಸ ಏನು ಮಾಡಬೇಕಪ್ಪ ಅಂತಂದ್ರೆ, ಮುತ್ತೈದೆಯರನ್ನ ಕರೆದು ಮನೆಗೆ, ಈಗ ನಮ್ಮ ಕಡೆ ಬನ್ನಿ ಗಿಡಕ್ಕೆ ಹೋಗ್ತಾರಲ್ಲ, ಅಲ್ಲಿ ಯಾರ್ಯಾರು ಸಿಗ್ತಾರೆ ಎಲ್ಲರಿಗೂ ಬಂದು ಬಂದವ್ರಿಗೆಲ್ಲ ಉಡಿ ತುಂಬಿ ಅಲ್ಲೇ ಅರ್ಶಿನ ಕುಂಕುಮವನ್ನು ಕೊಡ್ತಾರೆ. ಇಲ್ಲಿ ಆ ಥರ ಅನುಕೂಲ ಇಲ್ಲ ಅಂತ ಅನ್ನೋರು ಅವ್ರ ಮನೆಗೆ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಮುತ್ತೈದೆಯರು ತಿನ್ನೋಕೆ ಏನಾದರೂ ಕೊಟ್ಟು, ಆ ನಂತರ ನೀವು ಮಧ್ಯಾಹ್ನ ನೋಡಿರಿ, ನೀವು ಅಡುಗೆ ಎಲ್ಲ ಆದಮೇಲೆ ಉಪವಾಸವನ್ನು ಅಂತ್ಯಗೊಳಿಸ್ಬೋದು. ಏನೇನು ಮಾಡಿರ್ತೀರ ನೋಡಿರಿ ಅವತ್ತು ಅದೊಂದು ಊಟವನ್ನು ಮಾಡಿ ನೀವು ಉಪವಾಸವನ್ನು ಅಂತ್ಯಗೊಳಿಸ್ಬೋದು. ಈ ಥರ ನಿಯಮಗಳಿರ್ತಾವೆ ನೋಡಿರಿ ಸಾಕಷ್ಟು. ನಿತ್ಯ ಪ್ರಾರ್ಥನೆಗಳೇನಪ್ಪ ಅಂತಂದ್ರೆ ಸಂಪ್ರದಾಯಗಳಿಗೆ ನೀಡುವಂಥ ಒಂದು ಸಮರ್ಪಣೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಂಥ ಒಂದು ಸಮಯದೊಳಗೆ ಪೂಜಾ ಟೈಮ್ ಒಳಗೆ ನೋಡಿರಿ ಹೃದಯದ ಶುದ್ಧತೆ ಮುಖ್ಯ ಅಂತಲೇ ಹೇಳ್ಬೋದು. ಸರಿಯಾದ ಮನಸ್ಥಿತಿ ಮತ್ತು ಉದ್ದೇಶದೊಂದಿಗೆ ನಾವು ಮಾಡಿದ್ದಾತಪ್ಪ ಅಂದ್ರೆ ಏನೇ ಕೆಲಸ ಕಾರ್ಯಗಳಿದ್ರು ಸಕ್ಸಸ್ ಅಂತಲೇ ಹೇಳ್ಬೋದು. ಏನು ಮಾಡಿದರೂ ನಂಬಿಕೆ, ಭಕ್ತಿ, ನಂಬಿಕೆಯಿಂದನೇ ಮಾಡುವಂಥದ್ದು. ಎಲ್ಲರಿಗೂ ದುರ್ಗಾದೇವಿ ಒಳ್ಳೇದು ಮಾಡ್ತಾಳಂತ ಹೇಳ್ಬೋದು ನೋಡಿರಿ. ಈ ಒಂದು ಉಪವಾಸ ನಿಯಮದ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.